ಮಾರ್ಕೆಟ್ನಲ್ಲಿ ತುಂಬಾ ಇನ್ವರ್ಟರ್ ಸಿಗುತ್ತೆ. ಅದರಲ್ಲಿ ಯಾವ್ದು ತಗೋಬೇಕು ಅನ್ನೋದೇ ದೊಡ್ಡ ತಲೆನೋವು. ಯಾರ ಹತ್ರ ಕೇಳಿದ್ರು ನಮ್ ಬ್ರ್ಯಾಂಡ್ ಚೆನ್ನಾಗಿದೆ, ಇದನ್ನ ತಗೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಅದೆಲ್ಲದಕ್ಕಿಂತ ಮೊದಲು ನಿಮಗೆ ಏನ್ ರಿಕ್ವೈರ್ಮೆಂಟ್ ಇದೆ, ಅದಕ್ಕೆ ಯಾವ್ದು ಸರಿ ಹೋಗುತ್ತೆ, ಅದು ಎಷ್ಟು ಅವರ್ ಬ್ಯಾಟ್ರಿ ಬರುತ್ತೆ ಅನ್ನೋ ಫುಲ್ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ಕೊಡ್ತೀನಿ. ಹಾಯ್, ನನ್ನ ಹೆಸರು ನರೇಂದ್ರ, ನೀವು ನೋಡ್ತಾ ಇದ್ದೀರಾ Sky Tech Kannada. ಈ ವಿಡಿಯೋನ ಮೂರ್ ಪಾರ್ಟ್ ಆಗಿ ಡಿವೈಡ್ ಮಾಡಿದ್ದೀನಿ. ಮೊದಲು ಇನ್ವರ್ಟರ್ ನಲ್ಲಿ ಎಷ್ಟು ಟೈಪ್ಸ್ ಇದೆ, ಪ್ರೆಸೆಂಟ್ ಯಾವುದು ಬೆಟರ್, ಯಾವ ಬ್ರ್ಯಾಂಡ್ ಚೆನ್ನಾಗಿದೆ, ಟೆಕ್ನಿಕಲ್ ಸ್ಪೆಕ್ಸ್ ಇರುತ್ತೆ. ಎರಡನೇದಾಗಿ ಬ್ಯಾಟರಿ, ಬ್ಯಾಟರಿನಲ್ಲಿ ಎಷ್ಟು ಟೈಪ್ಸ್ ಇರುತ್ತೆ ಅಂಡ್ ಅದರ ಕೆಪಾಸಿಟಿ, ಯಾವ ಬ್ರ್ಯಾಂಡ್ ನಮಗೆ ಸೆಟ್ ಆಗುತ್ತೆ. ಫೈನಲ್ ಆಗಿ ನಮಗೆ ಪವರ್ ರಿಕ್ವೈರ್ಮೆಂಟ್ ಎಷ್ಟಿದೆ, ಎಷ್ಟು ವ್ಯಾಟೇಜ್ ಇರಬೇಕು, ಅದಕ್ಕೆ ತಕ್ಕಂತ ಇನ್ವರ್ಟರ್ ಮತ್ತು ಬ್ಯಾಟ್ರಿನ ಹೇಗೆ ಚೂಸ್ ಮಾಡೋದು. ಮೊದಲು ಇನ್ವರ್ಟರ್ ಬಗ್ಗೆ ನೋಡೋಣ. ನಮಗೆ ಇನ್ವರ್ಟರ್ ಅಲ್ಲಿ ಫೋರ್ ಟೈಪ್ಸ್ ಇರುತ್ತೆ. ಒಂದು square wave, modified sine wave, sine wave ಮತ್ತೊಂದು Pure Sine ವೇವ್. ಈ ಸ್ಕ್ವೇರ್ ವೇವ್ ಇನ್ವರ್ಟರ್ ತುಂಬಾ ಓಲ್ಡ್ ಆಯ್ತು ಅಂಡ್ ಸೌಂಡ್ ಕೂಡ ಬರುತ್ತೆ, ಅದಕ್ಕೋಸ್ಕರ ಇದನ್ನ ರೆಕಮೆಂಡ್ ಮಾಡಲ್ಲ. ಅಂಡ್ ಇನ್ನೆರಡು ಸೈನ್ ವೇವ್ ಮತ್ತೊಂದು ಮಾಡಿಫೈಡ್ ಸೈನ್ ವೇವ್, ಇವು ಕೂಡ ಔಟ್ಡೇಟೆಡ್ ಆಗಿದೆ. ಸೊ ಇದನ್ನು ಕೂಡ ಬೈ ಮಾಡಬೇಡಿ. ಇನ್ನು ಮಿಕ್ಕಿದ್ದು Pure Sine ವೇವ್. ಈಗ ಪ್ರೆಸೆಂಟ್ ಮಾರ್ಕೆಟ್ ನಲ್ಲಿ ಚೆನ್ನಾಗಿರೋದು ಅಂತಂದ್ರೆ ಈ Pure Sine ವೇವ್. ಈ ಇನ್ವರ್ಟರ್ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನಮ್ಮ ಮನೆಗೆ ಎಷ್ಟು ಪವರ್ ರಿಕ್ವೈರ್ಮೆಂಟ್ ಇದೆ ಅನ್ನೋದನ್ನ ತಿಳ್ಕೊಬೇಕಾಗುತ್ತೆ. ಆಗ್ಲೇ ಯಾವ ಇನ್ವರ್ಟರ್ ಬೇಕು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಪವರ್ ರಿಕ್ವೈರ್ಮೆಂಟ್ ಅಂತಂದ್ರೆ ನಮ್ಮ ಮನೆಯಲ್ಲಿ ಎಷ್ಟು ಫ್ಯಾನ್ ಇದೆ, ಎಷ್ಟು ಫ್ರಿಡ್ಜ್ ಇದೆ, ಟಿವಿ ಓಡುತ್ತಾ, ಸೊ ಎಷ್ಟು ಬಲ್ಬ್ಗಳಿದಾವೆ, ಅದಕ್ಕೆಲ್ಲ ಎಷ್ಟು ವಾಟ್ಸ್ ಬೇಕಾಗುತ್ತೆ ಅನ್ನೋದು ನಿಮಗೆ ಗೊತ್ತಾಗಿರ್ಬೇಕಾಗುತ್ತೆ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ನಲ್ಲಿ ಪವರ್ Load Calculator ನ ಕೊಟ್ಟಿರ್ತೀನಿ. ಅದರಲ್ಲಿ ನಿಮ್ಗೆ ಯಾವ್ಯಾವ್ದೆಲ್ಲ ರಿಕ್ವೈರ್ಮೆಂಟ್ ಇದೆ ಅದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ಅದೇ ನಿಮ್ಗೆ ಟೋಟಲ್ ರಿಕ್ವೈರ್ಮೆಂಟ್ ಎಷ್ಟಿದೆ ಅನ್ನೋದನ್ನ ನಂಬರ್ ತೋರಿಸುತ್ತೆ. ಇಲ್ಲಿ ನನ್ನ ರಿಕ್ವೈರ್ಮೆಂಟ್ ಐನೂರ ಒಂದು ಬಂದಿದೆ. ಇದು ನನ್ನ ಪವರ್ ರಿಕ್ವೈರ್ಮೆಂಟ್. ಇದಕ್ಕೆ ನಾನು ಟ್ವೆಂಟಿ ಫೈವ್ ಪರ್ಸೆಂಟ್ ಆಡ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಜರ್ಕ್ ಲೋಡ್ ಅಂತಾರೆ. ಈ ಇಪ್ಪತ್ತೈದು ಪರ್ಸೆಂಟ್ ನ ನನ್ನ ಐನೂರ ಒಂದಕ್ಕೆ ಏನಾದ್ರು ಆಡ್ ಮಾಡ್ಕೊಂಡ್ರೆ ಏಳ್ನೂರ ಇಪ್ಪತ್ತೈದು ವಾಟೇಜ್ ಬೇಕಾಗುತ್ತೆ. ಬಟ್ ಇಲ್ಲಿ ಇನ್ವರ್ಟರ್ ನಮ್ಗೆ ವಾಟೇಜ್ ನಲ್ಲಿ ಇರಲ್ಲ, ವಿ ಎ ನಲ್ಲಿ ಇರೋದ್ರಿಂದ ಇದನ್ನ ವ್ಯಾಟೇಜ್ ಇಂದ ವಿ ಎ ಗೆ ಕನ್ವರ್ಟ್ ಮಾಡ್ಕೋಬೇಕಾಗುತ್ತೆ. ಅಂಡ್ ಇನ್ವರ್ಟರ್ ಗಳಲ್ಲಿ ನಮ್ಗೆ ಎಫಿಷಿಯನ್ಸಿ ಅನ್ನೋದು ಒಂದಿರುತ್ತೆ. ಯಾವುದೇ ಬ್ರ್ಯಾಂಡ್ ಆಗ್ಲಿ ನಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಫಿಷಿಯನ್ಸಿ ಇದೆ ಅಂತಂದ್ರೆ ನೀವು ನಂಬಕ್ ಹೋಗ್ಬೇಡಿ. ಯಾಕಂತಂದ್ರೆ ಯಾವ ಬ್ರ್ಯಾಂಡ್ ನಲ್ಲೂ ಕೂಡ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಎಫಿಷಿಯನ್ಸಿ ಇರಲ್ಲ. Maximum eighty to ninety percent efficiency ಆದ್ರೆ ಇರುತ್ತೆ. ಈಗ ನಮಗೆ ಫೈನಲ್ ಆಗಿ ಪವರ್ ರಿಕ್ವೈರ್ಮೆಂಟ್ ಏಳ್ನೂರ ಇಪ್ಪತ್ತೈದು ವಾಟೇಜ್ ಬೇಕು. ಅದನ್ನ ಇಂಟು ಜೀರೋ ಏಟ್ ಕ್ಯಾಲ್ಕುಲೇಟ್ ಮಾಡಿದ್ರೆ ನನಗೆ ಒಂಬೈನೂರ ಆರು ವಿ ಎ ಬೇಕಾಗುತ್ತೆ. ಈಗ ಒಂಬೈನೂರು ವಿ ಎ ಅಥವಾ ಒಂಬೈನೂರಕ್ಕಿಂತ ಜಾಸ್ತಿ ಇರೋ ಇನ್ವರ್ಟರ್ ನನಗೆ ಬೇಕಾಗುತ್ತೆ. ತುಂಬಾ ಜನ ಎಫಿಷಿಯನ್ಸಿನ ಕ್ಯಾಲ್ಕುಲೇಟ್ ಮಾಡಲ್ಲ, ಬಟ್ ಇಲ್ಲಿ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಈಗ ಯಾವ ಇನ್ವರ್ಟರ್ ತಗೋಬೇಕು ಗೊತ್ತಾಯ್ತಲ್ಲ. ಸೊ ಇವಾಗ ಯಾವ ಬ್ರ್ಯಾಂಡ್ ನಲ್ಲಿ ತಗೋಬೇಕು ಅನ್ನೋದು ನೋಡೋಣ. ಮಾರ್ಕೆಟ್ ನಲ್ಲಿ ತುಂಬಾ ಇನ್ವರ್ಟರ್ ಬ್ರ್ಯಾಂಡ್ಸ್ ಇದಾವೆ. ಎಲ್ಲದನ್ನು ಕಂಪೇರ್ ಮಾಡಿದ್ರೆ ನನಗೆ ಮಾರ್ಕೆಟ್ ನಲ್ಲಿ ಇರೋದು ಲೂಮಿನಸ್ ಬೆಟರ್ ಅಂತ ಅನ್ನಿಸ್ತು. ಇದೇ ಬ್ರ್ಯಾಂಡ್ ಅಂತಲ್ಲ, ಬೇರೆ ಬ್ರ್ಯಾಂಡು ನಿಮ್ಮ ಗೊತ್ತಿರೋರು ಯಾರೋ ಯೂಸ್ ಮಾಡ್ತಾ ಇದ್ರೆ ಅದಕ್ಕೆ ಸರ್ವಿಸ್ ಹೇಗಿದೆ ಅಂತ ಒಂದ್ಸರಿ ತಿಳ್ಕೊಳ್ಳಿ. ಸರ್ವಿಸ್ ಏನಾದ್ರು ಚೆನ್ನಾಗಿದ್ರೆ ನೀವು ಅದನ್ನು ಕೂಡ ಕನ್ಸಿಡರ್ ಮಾಡ್ಬೋದು. ನೀವು ಯಾವುದೇ ಬ್ರ್ಯಾಂಡ್ ತಗೊಂಡ್ರು ಕೂಡ ಅದರಲ್ಲಿ ಈ ಫ್ಯೂಚರ್ ಇರೋ ತರ ನೋಡ್ಕೊಳ್ಳಿ. ಮೊದಲನೇದು ಬೈಪಾಸ್ ಸ್ವಿಚ್. ಒಂದ್ ವೇಳೆ ನಿಮ್ಮ ಮನೆಯಲ್ಲಿ ಇನ್ವರ್ಟರ್ ಏನಾದ್ರು ಕೆಟ್ಟೋದ್ರೆ ನಿಮ್ಮ ಮನೆಯಲ್ಲಿರೋ ಕರೆಂಟ್ ಫ್ಲೋ ಈ ಇನ್ವರ್ಟರ್ ಇಂದ ಪಾಸ್ ಆಗದಿರಾ ಡೈರೆಕ್ಟ್ ಕರೆಂಟ್ ಫ್ಲೋ ಆಗೋ ತರ ಹೆಲ್ಪ್ ಮಾಡುತ್ತೆ. ಇದರಿಂದ ಪವರ್ ಆಫ್ ಇಶ್ಯೂಸ್ ಆದ್ರೆ ಇರಲ್ಲ. ಎರಡನೇದು ಅಲಾರಂ ಇಂಡಿಕೇಶನ್. ಇನ್ವರ್ಟರ್ ನಲ್ಲಿ ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ನಮ್ಗೆ ಅಲಾರಂ ಮೂಲಕ ಸೌಂಡ್ ಆದ್ರೆ ಬರುತ್ತೆ. ಇದರಿಂದಾನೇ ನಮ್ಗೆ ಇನ್ವರ್ಟರ್ ಅಲ್ಲಿ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗುತ್ತೆ. ಮೂರನೇದು ಡಿಜಿಟಲ್ ಡಿಸ್ಪ್ಲೇ. ಇವಾಗ ಬರ್ತಾ ಇರೋ ಎಲ್ಲಾ ಪ್ರತಿಯೊಂದು ಬ್ರ್ಯಾಂಡ್ ನಲ್ಲೂ ಕೂಡ ಆಲ್ಮೋಸ್ಟ್ ನಮ್ಗೆ ಈ ಡಿಜಿಟಲ್ ಡಿಸ್ಪ್ಲೇ ಅನ್ನೋದಾದ್ರೆ ಕೊಡ್ತಾ ಇದ್ದಾರೆ.
ಒಂದ್ ವೇಳೆ ಡಿಜಿಟಲ್ ಡಿಸ್ಪ್ಲೇ ಇಲ್ಲ ಅಂತಂದ್ರೂ ಓಕೆ, ಯಾಕಂತಂದ್ರೆ ಅದರಲ್ಲಿ ನಾವು ಜಸ್ಟ್ ಇನ್ಫಾರ್ಮೇಶನ್ ನೋಡ್ಬೋದು ಅಷ್ಟೇ. ಮತ್ತೆ ಇದರಲ್ಲಿ ಸ್ಮಾರ್ಟ್ ಇನ್ವರ್ಟರ್ ತಗೋಬೇಕಾ, ನಾನ್ ಸ್ಮಾರ್ಟ್ ಇನ್ವರ್ಟರ್ ತಗೋಬೇಕಾ ಅಂತಂದ್ರೆ ಈ ಸ್ಮಾರ್ಟ್ ಇನ್ವರ್ಟರ್ಗೂ ನಾನ್ ಸ್ಮಾರ್ಟ್ ಇನ್ವರ್ಟರ್ಗೂ ಸಾವಿರದಿಂದ ಸಾವಿರದ ಐನೂರು ರೂಪಾಯಿ ಮಾತ್ರ ಡಿಫ್ರೆನ್ಸ್ ಇದೆ ಅಂತಂದ್ರೆ ನೀವು ಸ್ಮಾರ್ಟ್ ಇನ್ವರ್ಟರ್ನ ತಗೊಳ್ಳಿ. ಒಂದ್ ವೇಳೆ ಎರಡ್ ಸಾವಿರಕ್ಕಿಂತ ಜಾಸ್ತಿ ಇದೆ ಅಂತ ಅಂದ್ರೆ ಸ್ಮಾರ್ಟು, ಅವಾಗ ನೀವು ನಾನ್ ಸ್ಮಾರ್ಟ್ ಇನ್ವರ್ಟರ್ನ ತಗೋಬೋದು. ಈ ಸ್ಮಾರ್ಟ್ ಇನ್ವರ್ಟರು ನಾನ್ ಸ್ಮಾರ್ಟ್ ಇನ್ವರ್ಟರು ಎರಡೂ ಕೂಡ ನಮಗೆ ಒಂದೇ ರೀತಿ ವರ್ಕ್ ಆಗುತ್ತೆ. ಸ್ಮಾರ್ಟ್ ಇನ್ವರ್ಟರ್ ಅಲ್ಲಿ ವೈಫೈ ಆಪ್ಷನ್ ಇರೋದ್ರಿಂದ ವೈಫೈಗೆ ಕನೆಕ್ಟ್ ಮಾಡಿಕೊಂಡು ಮೊಬೈಲ್ ಅಲ್ಲಿ ನಾವು ಅದನ್ನ ಕಂಟ್ರೋಲ್ ಮಾಡ್ಬೋದು ಅಷ್ಟೇ. ಈಗ ರಿಕ್ವೈರ್ಮೆಂಟ್ ಎಷ್ಟು, ಯಾವ ಬ್ರ್ಯಾಂಡು ಅಂತ ತಿಳ್ಕೊಂಡ್ವಿ. ಈಗ ಯಾವ ಬ್ಯಾಟ್ರಿ ಬೇಕು ಅನ್ನೋದನ್ನ ನೋಡೋಣ. ಬ್ಯಾಟ್ರಿನಲ್ಲಿ ಕೂಡ ನಮಗೆ ಮೂರು ಟೈಪ್ಸ್ ಆದ್ರೆ ಇರುತ್ತೆ. ಒಂದು flat plate battery, maintenance battery, ಮತ್ತೊಂದು ಟ್ಯೂಬ್ಯುಲರ್ ಬ್ಯಾಟ್ರಿ. ಫಸ್ಟ್ ಹೇಳಿರೋ ಎರಡನ್ನೂ ಕೂಡ ಸ್ಕಿಪ್ ಮಾಡಿ, ಯಾಕಂತಂದ್ರೆ ಅದು ಓಲ್ಡ್ ಆಯ್ತು. ಇನ್ನು ಮಿಕ್ಕಿದ್ದು ಟ್ಯೂಬ್ಯುಲರ್ ಬ್ಯಾಟ್ರಿ, ಇದನ್ನೇ ತಗೊಳ್ಳಿ. ಅಂಡ್ ಇದರಲ್ಲೂ ಕೂಡ ನಮಗೆ ಎರಡು ಟೈಪ್ ತರ ಬ್ಯಾಟ್ರಿ ಇರುತ್ತೆ. ಒಂದು ಟ್ಯೂಬ್ಯುಲರ್ ಪ್ಲೇಟ್ ಬ್ಯಾಟ್ರಿ, ಮತ್ತೊಂದು ಟಾಲ್ ಟ್ಯೂಬ್ಯುಲರ್ ಬ್ಯಾಟ್ರಿ. ಈ ಎರಡು ಕೂಡ ಒಂದೇ ರೀತಿ ವರ್ಕ್ ಆಗುತ್ತೆ. ನನ್ನ ರೆಕಮೆಂಡ್ ಆದ್ರೆ ಟಾಲ್ ಟ್ಯೂಬ್ಯುಲರ್ ಬ್ಯಾಟ್ರಿ ತಗೊಳ್ಳಿ. ನಮ್ಮ ಹತ್ರ ಎಷ್ಟು ನಂಬರ್ ಇರೋ ವಿ ಎ ತಗೋಬೇಕು ಅಂತ ಗೊತ್ತಲ್ಲ, ಆ ವಿ ಎ ವ್ಯಾಲ್ಯೂನ ನಾವು ಈಗ ಎ ಎಚ್ ಗೆ ಕನ್ವರ್ಟ್ ಮಾಡಬೇಕಾಗುತ್ತೆ. ಆಗ ಅದಕ್ಕೆ ಸೂಟ್ ಆಗುವ ಬ್ಯಾಟ್ರಿ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ನನ್ನ total load nine hundred V A into three hours battery backup ಬೇಕು ನನಗೆ. ತ್ರೀ ಅವರ್ಸ್, ನಿಮಗೆ ಫೋರ್ ಬೇಕಾ ಫೈವ್ ಬೇಕಾ ಅನ್ನೋದನ್ನ ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ನೈನ್ ಹಂಡ್ರೆಡ್ ಇಂಟು ತ್ರೀ ಅಂತ ಹಾಕಿ ಡಿವೈಡೆಡ್ ಬೈ ಟ್ವೆಲ್ ವೋಲ್ಟೇಜ್ ಇರೋ ಬ್ಯಾಟ್ರಿ ಬೇಕು. ಈಗ ನನಗೆ ಇನ್ನೂರ ಇಪ್ಪತ್ತೈದು ಎ ಎಚ್ ಇರೋ ಬ್ಯಾಟ್ರಿ ತಗೊಂಡ್ರೆ ಸಾಕಾಗುತ್ತೆ. ಒಂದ್ ವೇಳೆ ನಿಮ್ದು ಇನ್ನೂರ ಮೂವತ್ತಕ್ಕಿಂತ ಜಾಸ್ತಿ ಬಂತು ಅಂತಂದ್ರೆ ಅವಾಗ ನೀವು ಎರಡು ಬ್ಯಾಟ್ರಿನ ಯೂಸ್ ಮಾಡಬೇಕಾಗುತ್ತೆ. ನೀವೇನಾದ್ರೂ ಎರಡು ಒನ್ ಫಿಫ್ಟಿ ಎ ಎಚ್ ಇರೋ ಟ್ವೆಲ್ ವೋಲ್ಟೇಜ್ ಬ್ಯಾಟ್ರಿ ತಗೊಂಡ್ರೆ ಟ್ವೆಂಟಿ ಫೋರ್ ವೋಲ್ಟ್ ಸಪೋರ್ಟ್ ಮಾಡೋ ಇನ್ವರ್ಟರ್ ನ ತಗೋಬೇಕಾಗುತ್ತೆ. ಇದೊಂದು ನೆನ್ಪಿಟ್ಕೊಳ್ಳಿ. ಈಗ ಇನ್ವರ್ಟರ್ ಗೊತ್ತಾಯ್ತು, ಬ್ಯಾಟ್ರಿ ಗೊತ್ತಾಯ್ತು. ಬ್ಯಾಟ್ರಿಯಲ್ಲಿ ಯಾವ ಬ್ರ್ಯಾಂಡ್ ಚೆನ್ನಾಗಿದೆ ಅಂತ ನೋಡೋಣ. ಅಂಡ್ ಅಗೇನ್ ಮಾರ್ಕೆಟ್ ನಲ್ಲಿ ಬ್ಯಾಟ್ರಿಯಲ್ಲೂ ಕೂಡ ತುಂಬಾ ಬ್ರ್ಯಾಂಡ್ಸ್ ಆದ್ರೆ ಇದಾವೆ. ಅದರಲ್ಲಿ ನನ್ನ ರೆಕಮೆಂಡ್ ಚೆನ್ನಾಗಿರೋದು ಅಂತಂದ್ರೆ ಲೂಮಿನಾಸು, ಮತ್ತೊಂದು ಆಮ್ರನ್ ಕೂಡ ಚೆನ್ನಾಗಿದೆ. ಇನ್ವರ್ಟರ್ ಬೇರೆ ಬ್ರ್ಯಾಂಡು, ಬ್ಯಾಟ್ರಿ ಬೇರೆ ಬ್ರ್ಯಾಂಡು ಯೂಸ್ ಮಾಡ್ಬೋದು ಅಂತಂದ್ರೆ ಎಸ್, ಅಫ್ಕೋರ್ಸ್ ನೀವು ಯೂಸ್ ಮಾಡ್ಬೋದು. ಬಟ್ ಏನೋ ಸಮಸ್ಯೆ ಬಂತ ಅಂದ್ರೆ ಈ ಕಂಪ್ನಿಯಿಂದ ಒಬ್ಬರು ಸರ್ವಿಸ್ ಪರ್ಸನ್, ಈ ಕಂಪ್ನಿಯಿಂದ ಒಬ್ಬರು ಸರ್ವಿಸ್ ಪರ್ಸನ್ ಬೇಕಾಗುತ್ತೆ. ಒಂದ್ ವೇಳೆ ನೀವು ಒಂದೇ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದೆ ಅಂತ ಒಬ್ಬರು ಬಂದ್ರೆ ಸರಿ ಹೋಗುತ್ತೆ ಅಷ್ಟೇ. ಬ್ಯಾಟ್ರಿ ಅಥವಾ ಇನ್ವರ್ಟರ್ ತಗೊಳ್ಳುವಾಗ ಮೇಯ್ನು ಅದರ ವ್ಯಾರಂಟಿ ನೋಡಿ. ನಮಗೆ ಬ್ಯಾಟ್ರಿ ಮೂವತ್ತಾರು ತಿಂಗಳು ವ್ಯಾರಂಟಿ ಇರೋದು ಕೂಡ ಸಿಗ್ತಾ ಇರುತ್ತೆ. ಕೆಲವೊಂದು ಇಪ್ಪತ್ನಾಲ್ಕು ತಿಂಗಳು ಕೊಡ್ತಾ ಇರ್ತವೆ. ಸೊ ನೀವು ನೋಡಿ ಮೂವತ್ತಾರು ತಿಂಗಳು ಇರೋದು ತಗೊಳ್ಳಿ. ಅಂಡ್ ಕೆಲವೊಂದು ಬ್ಯಾಟ್ರಿ ಮೇಲೆ ತರ್ಟಿ ಸಿಕ್ಸ್ ಮಂತ್ ಅಂತ ಹೇಳಿ ತರ್ಟಿ ಸಿಕ್ಸ್ ಮೇಲೆ ನಮಗೆ ಚಿಕ್ಕದಾಗಿ ಸ್ಟಾರ್ ಮಾರ್ಕ್ ಆದ್ರೆ ಕೊಟ್ಟಿರ್ತಾನೆ. ತರ್ಟಿ ಸಿಕ್ಸ್ ಸ್ಟಾರ್ ಅಂತ ಇದ್ರೆ ನಮಗೆ ಹದಿನೆಂಟು ತಿಂಗಳು ಫ್ರೀ ರೀಪ್ಲೇಸ್ಮೆಂಟ್ ಇರುತ್ತೆ. ಅಂದ್ರೆ ಬ್ಯಾಟ್ರಿಗೆ ಏನೇ ಇಶ್ಯೂ ಬಂತು ಅಂತಂದ್ರೂ ನಮಗೆ ಹೊಸ ಬ್ಯಾಟ್ರಿ ಕೊಡ್ತಾರೆ. ಇನ್ನು ಹದಿನೆಂಟು ತಿಂಗಳು, ಈ ಹದಿನೆಂಟು ತಿಂಗಳಲ್ಲಿ ನಮಗೆ ಬ್ಯಾಟ್ರಿ ಕೆಟ್ಟೋದ್ರೆ ಹೊಸ ರೀಪ್ಲೇಸ್ಮೆಂಟ್ ಕೊಡ್ತಾನೆ. ಇನ್ನು ಮಿಕ್ಕಿರೋ ಹದಿನೆಂಟು ತಿಂಗಳಲ್ಲಿ ಬ್ಯಾಟ್ರಿ ಏನಾದರೂ ಡ್ಯಾಮೇಜ್ ಆಯಿತು ಅಥವಾ ಏನೇ ಪ್ರಾಬ್ಲಮ್ ಅಂದ್ರೂ ವರ್ಕ್ ಆಗ್ತಾ ಇಲ್ಲ ಅಂದ್ರೂ ಕೂಡ ಇವ್ರೇನಾದ್ರು ಹೊಸ ಬ್ಯಾಟ್ರಿ ಕೊಡ್ತಾರೆ ಅಂತಂದ್ರೆ ನಾವು ಅರ್ಧ ಅಮೌಂಟು ಕೊಡಬೇಕಾಗುತ್ತೆ ಕೈಯಿಂದ. ಸೊ ಇನ್ವರ್ಟರ್ಗೆ ಎರಡು ವರ್ಷ ವಾರಂಟಿ ಇರಲಿ, ಬ್ಯಾಟ್ರಿಗೆ ಮೂರು ವರ್ಷ ವಾರಂಟಿ ಇರೋ ಥರ ನೋಡ್ಕೊಳ್ಳಿ. ಚೆನ್ನಾಗಿರೋ ಬೆಸ್ಟ್ ಇನ್ವರ್ಟರ್ಗಳದ್ದು ಮತ್ತು ಬ್ಯಾಟ್ರಿ ಲಿಂಕ್ಸ್ ಆದರೆ ಕೊಟ್ಟಿರ್ತೀನಿ. And best inverter plus battery ಕಾಂಬೋನು ನಾವು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ. ನೀವೇನೋ ಒಂದು ವೇಳೆ ಚೆಕ್ ಮಾಡ್ಬೇಕಂತಂದ್ರೆ, ಬೈ ಮಾಡ್ಬೇಕಂದ್ರೆ ಡಿಸ್ಕ್ರಿಪ್ಷನಿಂದ ನೀವು ಬೈ ಮಾಡ್ಬೋದು. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.